ಈಗ ಸೌದಿ, ದುಬೈ ಅಂದರೆ ಅಲ್ಲಿ ಇಲ್ಲಿ ಇದ್ದವರೆಲ್ಲ ಕೊರೋನಾ ಸೀಸನ್ನಾಗೆಲ್ಲ ಇಲ್ಲೇ ಬಂದೆಲ್ಲ ಎಲ್ಲ ಫಿಶಿಂಗ್ ಮಾಡಿಸ್ತಾ ಇದ್ದಾರೆ.
ಈ ಸರ್, ಇದು ದೊಡ್ಡ ಕಂಪನಿ ಅಲ್ವಾ?
ಹಾಂ, ದೊಡ್ಡ company Noori sea food.
Noori sea foods. Okay, ಸಾಧಾರಣ ಎಷ್ಟು ಗಾಡಿ ಇದೆ ಸರ್ ಇವರ ಹತ್ರ?
45-50 ಗಾಡಿ ಹತ್ರ ಇದೆ, ಸಣ್ಣದು ದೊಡ್ಡದೆಲ್ಲ ಸೇರಿ.
ಓಕೆ, ಕೋಸ್ಟಲ್ ಲೈನಲ್ಲಿ ಈ 14 ವೀಲ್ ಇದೇ ಕಂಪನಿಯಲ್ಲಲ್ವಾ?
ಇದೇ ಕಂಪ್ನಿಯಲ್ಲಿ ಇದೆ.
ಮತ್ತು ಬೇರೆ ಯಾರ ಹತ್ರನೂ ಇಲ್ಲ ಅದಲ್ಲಿದೆ
ಇಲ್ಲ ಇಲ್ಲ, ಕರ್ನಾಟಕದಲ್ಲೇ ಎಲ್ಲಿ ಏನಿಲ್ಲ ಅಂದ್ರೆ 18,000 ರೂಪಾಯಿ ಹತ್ರ ಐಸೇ ಬೇಕಾಗುತ್ತೆ.
ಈ ಗಾಡಿಗೆ.
ಹಾಂ,
ಓಕೆ ಸರ್, ಯಾವ ಥರ ಪ್ರೈಸ್ ನಡೀತಾ ಇದೆ ಐಸಿಗೆ?
ಐಸಿಗೆ ಒಂದು ಬಾರಿಗೆ ಆ ಕಡೆ ಬೆಂಗಳೂರು ಸೈಡು, ತಮಿಳ್ನಾಡು ಸೈಡು ಆ ಕಡೆ ಅಡ್ಜಸ್ಟ್ ಮಾಡಿ ಮೆಕ್ಯಾನಿಕ್ಗಳು ಅಡ್ಜಸ್ಟ್ ಮಾಡಿ ಹಾಕ್ತಾರೆ. ಸೆಕೆಂಡ್ ಹ್ಯಾಂಡ್ಗಳು ಅವು ಇವು ಏನಾದರೂ ಮಾಡಿ ಅಡ್ಜಸ್ಟ್ ಮಾಡಿ ಹಾಕ್ತಾರೆ. ಈ ಕಡೆ ಆ ಥರ ಈ ಸಿಸ್ಟಮ್ ಇಲ್ಲ.
ಸರಿ, ಕಂಪನಿ ಓನರ್ ಅವರ ಹೆಸರೇನಂತ ಹೇಳ್ಬೋದಾ?
ಅಬ್ದುಲ್ ರೆಹಮಾನ್ ಅಂತ.
ಎಷ್ಟು ವರ್ಷ ಆಯ್ತು ಸರ್ ಅವರು ಇದೇ ಫೀಲ್ಡಲ್ಲಿ? ಸರ್ ನಮಸ್ತೆ.
ನಮಸ್ತೆ.
ಸರ್ ಹೇಗಿದ್ದೀರಾ?
ಚೆನ್ನಾಗಿದೆ.
ಓಕೆ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಸುರೇಶ್ ಅಂತ.
ಓಕೆ ಸರ್, ಎಲ್ಲಿ ಸರ್ ನಿಮ್ಮೂರು?
ನಮ್ಮದು ಇಲ್ಲೇ ಕುಂದಾಪುರ.
ಸರ್, ಈ ಮೀನು ಗಾಡಿ ಅಲ್ವಾ?
ಹಾಂ, ಮೀನು ಗಾಡಿ.
ಓಕೆ, ಎಷ್ಟು ವರ್ಷ ಆಯ್ತು ಸರ್ ಮೀನು ಗಾಡಿಗೆ ಬಂದು?
ನಾನು ಮೀನು ಗಾಡಿಗೆ ಬಂದು ಸರ್ ಒಂದು 13 ವರ್ಷ ಆಯಿತು.
13 ವರ್ಷ. ಅದಕ್ಕಿಂತ ಮೊದಲು?
ಅದಕ್ಕಿಂತ ಮೊದಲು ಸಿವಿಲ್ ಗಾಡಿ ಹೊಡಿತಿದ್ದೆ.
ಓ, ಲಾರಿಯಲ್ಲಿ ಬಾಡಿ ಗಾಡಿ.
ಲಾರಿ, ಬಾಡಿ ಗಾಡಿ.
ಓಕೆ, ಹೇಗೆ ಸರ್ ಮೀನು ಗಾಡಿಗೆ ಮತ್ತು ಬಾಡಿ ಗಾಡಿಗೆ ಇರುವಂಥ ವ್ಯತ್ಯಾಸ
ಮೀನು ಗಾಡಿಯಲ್ಲಂದರೆ ಈಗ ಸ್ವಲ್ಪ ಎಲ್ಲ ಡೌನ್ ಆಗಿದೆ.
ಮೀನಲ್ಲಿ?
ಮೀನಲ್ಲೆಲ್ಲ ಮಾರ್ಕೆಟೆಲ್ಲ ರೇಟ್ ಡೌನ್ ಆಗಿ ಸ್ವಲ್ಪ ಮೀನೆಲ್ಲ ಭಾರಿ ತೊಂದರೆ ಇದೆ ಈಗ.
ಓಕೆ
ಮೊದಲು ಸಿವಿಲ್ ಅಂದರೆ ಸಿವಿಲ್ ಸಿಕ್ಕಾಪಟ್ಟೆ ಮೊದಲು ಸಿವಿಲ್ ನಡೀತಿತ್ತ. ಈಗ ಸಿವಿಲ್ ಥೋಡ ಬಾಡಿಗೆ ಎಲ್ಲ ಡೌನ್ ಆಗಿ ಖರ್ಚುಗಳೆಲ್ಲ ಜಾಸ್ತಿ ಆಗಿ ಅದು ಸ್ವಲ್ಪ ಕಮ್ಮಿ ನಡೀತಾ ಇದೆ. ಅದಕ್ಕೆ ನಾವು ಇಲ್ಲಿ ಇದ್ರಕ್ಕೆ ಬಂದು 13 ವರ್ಷ ಆಯಿತು.
ಓಕೆ
13 ವರ್ಷ ಇದರಲ್ಲಿ ಒಂದು 6-7 ವರ್ಷ ಚೆನ್ನಾಗಿ ನಡೀತಾ. ಈಗ ಒಂದು 2-3 ವರ್ಷ ಸ್ವಲ್ಪ ಮೀನೆಲ್ಲ ಡೌನ್ ಆಗಿ ಸ್ವಲ್ಪ ಕೊರೋನಾದ ಈ ಕಡೆ ಸ್ವಲ್ಪ ಲಾಸಲ್ಲಿ ನಡೀತಾ ಇದೆ.
ಇದೆ. ಓಕೆ, ಏನಕ್ಕೆ ಸರ್ ಮೊದಲು ಚೆನ್ನಾಗಿ ನಡೀತಾ ಇತ್ತು, ಇವಾಗ ಲಾಸಲ್ಲಿ ನಡೀತಾ ಇದೆ?
ಈಗ ಮಾರ್ಕೆಟಿಂಗ್ ಈಗ ಹೊರಗಡೆ ಇದ್ದವರೆಲ್ಲ ಕೇರಳದಲ್ಲೇ ಮೊದಲು ಕೇರಳದ್ದೇ ಮಾರ್ಕೆಟ್ ನಮಗೆ ಮೇಯ್ನ್. ಈಗ ಸೌದಿ, ದುಬೈ ಅಂದರೆ ಅಲ್ಲಿ ಇಲ್ಲಿ ಇದ್ದವರೆಲ್ಲ ಕೊರೋನಾ ಸೀಸನ್ನಾಗೆಲ್ಲ ಇಲ್ಲೇ ಬಂದೆಲ್ಲ ಎಲ್ಲ ಫಿಶಿಂಗ್ ಮಾಡಿಸ್ತಾ ಇದ್ದಾರೆ ಈಗ.
ಓ, ಸ್ವಂತ ಮೀನು ಬಿಸ್ನೆಸ್ಸಿಗೆ ಇಳಿದು ಬಿಟ್ಟಿದ್ದಾರೆ.
ಎಳೆದು ಬಿಟ್ಟಿದ್ದಾರೆ. ಅದಕ್ಕೆ ನಮ್ದು ಈ ಕಡೆ ಮೀನುಗಳೆಲ್ಲ ಸ್ವಲ್ಪ ಫುಲ್ಲು ರೇಟೆಲ್ಲ ಡೌನ್ ಆಗಿ ಅಲ್ಲಿ ಸ್ವಂತ ಹತ್ರನೇ ತೆಗಿತಾರೆ. ಅವರಿಗೆ ಅಲ್ಲಿ ಏನು ಕಮಿಷನ್ ಗಿಮಿಷನ್ ಏನು ಕೊಡೋಂಗಿಲ್ಲ. ಅವ್ರದ್ದು ಅಲ್ಲೇ ಸ್ವಂತ ಮಾರ್ಕೆಟ್ಗಳ ಎಲ್ಲ ಅಲ್ಲೇ ಜಾಸ್ತಿ ಕಮ್ಮಿ ರೇಟಿಗೆ ಮಾರ್ತಿದ್ದಾರೆ. ಮತ್ತು ಆಂಧ್ರ ಮತ್ತು ತಮಿಳ್ನಾಡಿಂದೆಲ್ಲ ಮೀನು ಬರುತ್ತೆ.
ಓಕೆ.
ಅಲ್ಲಿಂದ ಅವರು ಬಾಯಿ ಬಂದ ರೇಟಿಗೆಲ್ಲ ಕೊಟ್ಟು ಹೋಗ್ತಾರೆ.
ಓ, ತುಂಬ ಕಡಿಮೆ ಬೆಲೆಗೆ ಕೊಟ್ಟು ಹೋಗ್ತಾರೆ.
ಕಡಿಮೆ ಬೆಲೆಗೆ ಅವರಿಗೆ ಏನೋ ಒಂದು ಬಾಡಿಗೆ ಉಳಿದ್ರೆ ಸಾಕಂತ ಕೊಟ್ಟು ಹೋಗ್ತಾರೆ.
ಓ, ಗಾಡಿ ಬಾಡಿಗೆ.
ಹಾಂ, ಇಲ್ಲಿ ಅದಕ್ಕೆ ನಮಗೆ ಇಲ್ಲಿಂದೆಲ್ಲ ಇಲ್ಲಿ ಆ್ಯಕ್ಷನಲ್ಲಿ ಮೀನು ತೆಗೆದು ಅಲ್ಲಿ ಮೀನು ಮಾರೋದು ಭಾರಿ ತೊಂದರೆ ಆಗುತ್ತೆ.
ಇವಾಗ ಓಕೆ.
ಫುಲ್ ಲಾಸು. ಇಲ್ಲಿಂದ 40-50 ರೂಪಾಯಿ ಮೀನು ತೆಗೆದ್ರು ಅಲ್ಲಿ 80 ರೂಪಾಯಿ ಮೀನು ಹೋಗಲ್ಲ. ಅಲ್ಲಿ 50, 55, 50 ರೂಪಾಯಿಗೂ ಒಂದೊಂದು ಸರಿ ಇಲ್ಲಿಂದ ರೇಟಿಗಿಂತ ಕಮ್ಮಿ ಹೋಗ್ತದೆ.
ಈ ಸರಿ ಇದು ದೊಡ್ಡ ಕಂಪನಿ ಅಲ್ವಾ?
ಹಾಂ, ದೊಡ್ಡ ಕಂಪ್ನಿ ನೂರು ಸೀ ಫುಡ್.
ನೂರಿ ಸೀ ಫುಡ್ಸ್. ಓಕೆ, ಸಾಧಾರಣ ಎಷ್ಟು ಗಾಡಿ ಇದೆ ಸರ್ ಇವರ ಹತ್ರ?
ನಮ್ಮದು ಸಣ್ಣ ಒಂದು 45-50 ಗಾಡಿ ಹತ್ರ ಇದೆ.
ಓಕೆ ಓಕೆ
ಸಣ್ಣದು ದೊಡ್ಡದೆಲ್ಲ ಸೇರಿ ವರ್ಷ ವರ್ಷ ಸ್ವಲ್ಪ ಜಾಸ್ತಿ ಆಗಿದೆ.
ಓಕೆ. ಪ್ರತಿ ವರ್ಷ ಗಾಡಿ ಬರುತ್ತಾ?
ಹ್ಞೂ, ಪ್ರತಿ ವರ್ಷ ಬರುತ್ತೆ.
ಎಷ್ಟು ಬರುತ್ತೆ ಸರ್ ಪ್ರತಿ ವರ್ಷ?
ಒಂದು ಎರಡು ಗಾಡಿ ಹಿಂಗೆ ಹೊಸದು ಬರ್ತಾ ಇದೆ.
ಓಕೆ, ಈ ವರ್ಷ ಎಷ್ಟು ಬಂದಿದೆ ಸರ್?
ಈ ವರ್ಷ ಒಂದು ಗಾಡಿ ಬಂದಿದೆ ಅಷ್ಟೇ.
ಒಂದು ಗಾಡಿ.
ಹಾಂ, ಈ ಸರಿ ಫುಲ್ ಮೀನೆಲ್ಲ ಡೌನ್ ಇದೆ.
ಓಕೆ
ಬಿಸ್ನೆಸ್ಸೇ ಫುಲ್ ಡೌನಾಗಿ ನಡೀತಾ ಇದೆ.
ಓಕೆ. ಎಷ್ಟು ವೀಲರ್ ಗಾಡಿ ಸರ್ ಈ ಸಲ ಬಂದಿರೋದು?
ಈ ಸರಿ ಬಂದಿದ್ದು ಸಣ್ಣದು ಒಂದು 6 ವೀಲ್ ಬಂದಿದೆ, ಒಂದು ಸೆಕೆಂಡ್ ಹ್ಯಾಂಡ್ 6 ವೀಲ್ ಬಂದಿದೆ, ಹೊಸದೊಂದು ಪಿಕಪ್ ಬಂದಿದೆ ಲೋಕಲಿಗೋಸ್ಕರ.
ಓಕೆ, ಹಾಗೆ.
ಹ್ಞೂ,
ಓಕೆ, 12 ವೀಲು 10 ವೀಲ್ ಯಾವುದೂ ಬರಲೇ ಇಲ್ಲ.
ಯಾವುದು ಬರಲಿಲ್ಲ ಬರಲಿಲ್ಲ ಬರಲಿಲ್ಲ. ಈಗ ಈ ವರ್ಷ ಈಗ 2-3 ವರ್ಷಕ್ಕೆ ಯಾವುದು 12 ವೀಲ್ 10 ವೀಲ್ ಬರಲಿಲ್ಲ.
ಓಕೆ.
ಆ ಥರ ಆಗಿದೆ ಈಗ ಬಿಸ್ನೆಸ್.
ಈ ಕೋಸ್ಟಲ್ ಲೈನಲ್ಲಿ ಈ 14 ವೀಲ್ ಇರೋದು ಇದೇ ಕಂಪನಿಯಲ್ಲಲ್ವಾ?
ಇದೇ ಕಂಪ್ನಿಯಲ್ಲಿ ಇದೆ ಕಂಪ್ನಿ.
ಮತ್ತು ಬೇರೆ ಯಾರ ಹತ್ರನೂ ಇಲ್ಲ?
ಇಲ್ಲ ಇಲ್ಲ, ನಮ್ಮ ಕರ್ನಾಟಕದಲ್ಲೇ ಎಲ್ಲಿಲ್ಲ, ಕೇರಳದಲ್ಲಿದೆ.
ಕೇರಳದಲ್ಲಿದೆ. ಹೌದು,
ಕೇರಳ ತಮಿಳ್ನಾಡಲ್ಲಿದೆ. ನಮ್ಮ ಕರ್ನಾಟಕದಲ್ಲಿ ಯಾರ ಹತ್ರ ಇಲ್ಲ, ನಮ್ಮ ಹತ್ರ ಮಾತ್ರ ಇರೋದು.
ನಿಮ್ಮ ಹತ್ರ ಮಾತ್ರ ಇರೋದು. 14 ವೀಲೆಲ್ಲ ಇದೆಯಲ್ವಾ?
ಇದೆ 14 ವೀಲ್.
ಎಷ್ಟು ಗಾಡಿ ಇದೆ ಸರ್?
14 ವೀಲ್ ಒಂದು ಗಾಡಿ ಇದೆ.
ಒಂದೇ ಗಾಡಿ, ಮತ್ತೆ ಎಲ್ಲ 12 ವೀಲು.
ಹ್ಞೂ, ಎಲ್ಲ 12 ವೀಲ್.
ಓಕೆ, 12 ವೀಲ್ ಎಷ್ಟಿದೆ ಸರ್?
12 ವೀಲು ಹೆಚ್ಚು ಕಮ್ಮಿ ಒಂದು 8 ಗಾಡಿ ಹತ್ರ 12 ವೀಲ್ ಇದೆ. ಆಮೇಲೆ ಒಂದು 10 ವೀಲ್ ಒಂದು 12-13 12 ವೀಲ್ ಇದೆ.
ಓಕೆ ಓಕೆ ಸರ್, ಇವಾಗ ಫಿಶಿಂಗ್ ವೆಹಿಕಲಲ್ಲಿ ಯಾವುದಕ್ಕೆ ಜಾಸ್ತಿ ವ್ಯಾಲ್ಯೂ ಇದೆ?
ಹ್ಞೂ,
10 wheel, 12 wheel, 14 wheel?
6 wheel.
6 wheel.
6 wheel ಎಲ್ಲ ಕಡೆನೂ ಅಷ್ಟೇ. 6 ವೀಲ್ ಸ್ವಲ್ಪ ಜಾಸ್ತಿ ವ್ಯಾಲ್ಯೂ ಇದೆ. ಯಾಕಂದರೆ ಅದು ಮಾರ್ಕೆಟ್ ರೀಚಿಂಗ್ ಜಲ್ದಿ ಆಗುತ್ತೆ, ಮತ್ತು ಖಾಲಿನೂ ಜಲ್ದಿ ಆಗುತ್ತೆ.
ಹೌದು, ಮತ್ತು ಕಡಿಮೆ ಅಲ್ವಾ, ಬೇಗ ಲೋಡ್ ಆಗಿಬಿಡತ್ತೆ.
ಹಾಂ ಹಾಂ, ಬೇಗ ಲೋಡ್ ಆಗುತ್ತೆ. ಸ್ವಲ್ಪ ಮೀನಿದ್ರು ಲೋಡ್ ಆಗುತ್ತೆ. ಇದಕ್ಕೆ ಮೀನು ಜಾಸ್ತಿ ಬೇಕು.
ಹೌದು.
ಎರಡೆರಡು ಗಾಡಿ 400 500 400 440 ಬಾಕ್ಸ್ ಹಿಡಿತತ್ತೆ ಇದಕ್ಕೆ.
ಇದಕ್ಕೆ ಎಷ್ಟು ಟನ್ನೇಜ್ ಬರುತ್ತೆ ಸರ್?
ಹಾಂ, ಟನ್ನೇಜ್ ಏನು ಜಾಸ್ತಿ ಏನು ಬರೋದಿಲ್ಲ. ಈಗ ನೀವು 400 ಬಾಕ್ಸ್ ಹಾಕಿದ್ರು 20 ಟನ್ ಒಳಗೆ ಬರುತ್ತೆ. ಮೀನೇನು ಜಾಸ್ತಿ ಇರೋದಿಲ್ಲ, ಐಸ್ ಜಾಸ್ತಿ ಇರುತ್ತೆ.
20 ಟನ್. ಹೌದು, ಐಸೇ ಜಾಸ್ತಿ. ಎಷ್ಟು ಟನ್ ಐಸ್ ಬೇಕಾಗುತ್ತೆ ಸರ್ ಇದಕ್ಕೆ ಸಾಧಾರಣ?
ಒಂದು 10 ಟನ್ ಮೀನಿಗೆ ಹೆಚ್ಚು ಕಮ್ಮಿ ಒಂದು 6-7 ಟನ್ ಐಸ್ ಹಾಕ್ತಾರೆ.
ಐಸ್ ಹಾಕ್ತಾರೆ.
ಹ್ಞೂ, ಯಾಕಂದರೆ ಹಾಕಲೇಬೇಕಾಗತ್ತೆ.
ಓಕೆ, ಕಂಪಲ್ಸರಿ ಹಾಕಲೇಬೇಕಲ್ವಾ?
ಯಾಕಂದರೆ 2 ದಿನ 3 ದಿನ ಮೀನು ಹುಳಿ ಇರ್ತದಲ್ಲ, ಇಲ್ಲ ಮೀನು ಕಂಡೀಷನ್ ಡೌನ್ ಆಗುತ್ತೆ.
ಹೌದು.
ಸರ್, ಒಂದು ಸಾರಿ ಐಸ್ ಹಾಕಿದರೆ ಸಾಧಾರಣ ಎಷ್ಟು ದಿನ ಬರ್ಬೋದು?
ಹಾಂ. ಹೆಚ್ಚು ಕಮ್ಮಿ ಡೋರ್ ತೆಗೆದೇ ಇದ್ದರೆ 6-7 ದಿನ ಮೀನು ಐಸ್ ಏನಾಗೋದಿಲ್ಲ, ಮೀನು ಫ್ರೆಶ್ ಆಗಿರುತ್ತೆ, ಏನು ಮೆಲ್ಟ್ ಆಗಲ್ಲ.
ಒಂದು ಸ್ವಲ್ಪನೂ ಮೆಲ್ಟ್ ಆಗಲ್ಲ? ಓಕೆ.
ಡೋರ್ ತೆಗಿಬಾರ್ದು. ಈಗ ನಾವು ಮಾರ್ಕೆಟೆಲ್ಲ ಡೋರ್ ತೆಗಿತೀವಿ, ಹಾಕ್ತೀವಿ, ಆವಾಗ ಏನಂತ ಐಸ್ ಡೌನ್ ಆಗುತ್ತೆ, ಮತ್ತು ರೀ ಐಸ್ ಮಾಡ್ತಾ ಇರ್ತಾರೆ, ಹಾಕ್ತಾ ಇರ್ತಾರೆ.
ಹೌದು, ಮತ್ತೆ ಹಾಕ್ತಾ ಇರ್ತಾರೆ. ಓಕೆ ಸರ್, ಇವಾಗ ರೀ ಐಸ್ ಮಾಡ್ತಾರಲ್ವಾ, ಓನರ್ದೇ ಖರ್ಚಾ ಅಥವಾ ಪಾರ್ಟಿ ಅವ್ರದ್ದೇ ಖರ್ಚಾ?
ಹ್ಞೂ. ಓನರ್ದೇ ಖರ್ಚು ಅದು, ಅದು ಓನರ್ದೇ ಖರ್ಚು ಬೀಳುತ್ತೆ.
ಓನರ್ದೇ ಖರ್ಚು. ಓಕೆ, ಅದು
ಹ್ಞೂ. ಅಂದರೆ ಅಲ್ಲೇ ಮಾರ್ಕೆಟ್ನವ್ರು ಮಾಡ್ತಾರೆ, ಅದು ಖರ್ಚೆಲ್ಲ ಓನರ್ ಮೇಲೆ ಹಾಕ್ತಾರೆ.
ಹಾಗೆ.
ಹ್ಞೂ
ಸರ್, ಒಂದು ಸಾರಿ ಐಸ್ ಫಿಲ್ ಮಾಡಿದರೆ ಸಾಧಾರಣ ಎಷ್ಟು
ಹ್ಞೂ. ಐಸ್ ಹೆಚ್ಚು ಕಮ್ಮಿ ಅಂದರೆ ಈಗ ಒಂದು ಬಾರಿಗೆ ಈಗ ನಮ್ಮದೊಂದು ಗಾಡಿಗೆ ಏನಿಲ್ಲ ಅಂದರೆ 18,000 ರೂಪಾಯಿ ಹತ್ರ ಐಸೇ ಬೇಕಾಗುತ್ತೆ.
ಈ ಗಾಡಿಗೆ?
ಹಾಂ.
ಓಕೆ ಸರ್, ಯಾವ ಥರ ಪ್ರೈಸ್ ನಡೀತಾ ಇದೆ ಐಸಿಗೆ?
ಐಸಿಗೆ ಒಂದು ಬಾರಿಗೆ ಈಗ ಒಂದು 180, 200 ಕೆಲವು ಕಡೆ ಈ ಪ್ಲೇಸ್ ಮೇಲೆ ಡಿಪೆಂಡ್ ಆಗುತ್ತೆ.
ಓ, ಪ್ಲೇಸ್ ಮೇಲೆ ಡಿಪೆಂಡ್ ಆಗುತ್ತೆ.
ಈಗೆಲ್ಲ ಹತ್ತಿರ ಡಾಕ್ ಇದೆ, ಹತ್ತಿರ ಐಸ್ ಆದರೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ.
ಹೌದು, ಹೇಗಿದ್ರು ಸೇಲ್ ಆಗತ್ತೆ ಅಂತ.
ಹಂಗೆ ಈಗ ಸೇಲ್ ಆಗುತ್ತೆ ಅಂತ. ಈಗ ದೂರದಿಂದ ತಂದರೆ ಅಲ್ಲಿ ಸ್ವಲ್ಪ 150ರಿಂದ ಹಿಡಿದು 180 ಹಿಂಗಿದೆ. ಅದು ಮತ್ತು ಐಸ್ ಬಾರಲ್ಲೂ ಸ್ವಲ್ಪ ವ್ಯತ್ಯಾಸ ಇದೆ.
ಹೌದು, ದೊಡ್ಡ ಸಣ್ಣ.
ಹಾಂ, ದೊಡ್ಡ ಸಣ್ಣದು ಕೆಲವೊಂದು 100 ಕೆಜಿದಿದೆ, 150 ಕೆಜಿದಿದೆ, 200 ಕೆಜಿದು ಇದೆ.
ಹಾಂ,
ಆ ಥರ ನಮ್ಮದೆಲ್ಲ 200 ಕೆಜಿದು ಬರುತ್ತೆ.
ಹಾಗೆ.
ಹ್ಞೂ.
ಸರ್, ನಿಮ್ಮದೇ ಸ್ವಂತ ಫಿಶ್ ಮಿಲ್ಲು ಇದೆಯಾ?
ಫಿಶ್ ಮಿಲ್ ಏನಿಲ್ಲ, ಐಸ್ ಪ್ಲ್ಯಾಂಟ್ ಇದೆ ಒಂದು.
ಎಲ್ಲಿ, ಕುಂದಾಪುರದಲ್ಲ?
ಇಲ್ಲೇ ನಾಗೂರು, ಕುಂದಾಪುರ ನಾಗೂರು ಅಂತ.
ಓಕೆ, ಅದು ಹೈವೇ ಸೈಡನ್ನೇ ಇದೆ ಅಲ್ವಾ?
ಹೈವೇ ಸೈಡ್ ಇದೆ. ದೊಡ್ಡ ಕಂಪ್ನಿ.
ಅಲ್ಲಿ ನೂರಿ ಸೀ ಫುಡ್ಸ್ ಅಂತ ಬೋರ್ಡ್ ಹಾಕಿ ತುಂಬ ಗಾಡಿ ಇರುತ್ತೆ ಅಲ್ಲಿ.
ಹಾಂ, ಈ ಹ್ಞೂ ಹ್ಞೂ ನಮ್ಮದೇ ಗ್ಯಾರೇಜ್ ಗೀರೇಜ್ ಎಲ್ಲ ಇದೆ.
ಎಷ್ಟು ವರ್ಷ ಆಯ್ತು ಸರ್ ಇದೇ ಕಂಪನಿಯಲ್ಲಿ ಡ್ಯೂಟಿ ಮಾಡ್ಲಿಕ್ಕತ್ತು?
ನಾನು ಇದೇ ಕಂಪ್ನಿಯಲ್ಲಿ ಈಗ 12ನೇ ವರ್ಷ ನಡೀತಾ ಇದೆ.
ಓ, ಕಂಪನಿ ಚೇಂಜೇ ಮಾಡಿಲ್ಲ?
ಏ ಇಲ್ಲ ಇಲ್ಲ, ಚೇಂಜ್ ಮಾಡಲಿಲ್ಲ.
ಏನಕ್ಕೆ ಸರ್ ಹಾಗೆ?
ಹಾಗಂದರೆ ದುಡಿಮೆ ಎಲ್ಲ ಕಡೆ ಒಂದೇ. ನೀವು ಎಲ್ಲ ಅಲ್ಲೋದ್ರೂ ದುಡಿಮೆ ಏನು ಒಂದು ಸ್ವಲ್ಪ 5-10 ಸಾವಿರ ರೂಪಾಯಿ ಹೆಚ್ಚು ದುಡಿಬೋದು.
ಹಾಗೆ ಹೌದು, ಬೇರೆ ಕಂಪನಿಯಲ್ಲೇ.
ಇಲ್ಲಿ ಯಾವುದು ಕುಂದುಕೊರತೆಗಳಿಲ್ಲ, ಒಂಥರ ನಮ್ಮ ಮನೆ ಇದ್ದಂಗೆ ಆಯಿತು. ಆ ಥರ ಟೈಪ್ ಒಂದು ಕಿರಿಕಿರಿ ಗಿರಿಕಿರಿ ಏನಿಲ್ಲ ಅದು ನಮ್ಮ ಓನರ್ದು.
ಹೌದು,
ಆ ಥರ ನಮಗೆ ಒಂಥರ ಸೆಟ್ಟಾಗಿದೆ ಇಲ್ಲಿ, ಒಂಥರ ಅಡ್ಜಸ್ಟ್ ಆಗಿ.
ಅಡ್ಜಸ್ಟ್ ಆಗಿದ್ದೀರಾ. ಸರ್, ಈ ಕಂಪನಿಯಲ್ಲಿ ಯಾವುದೆಲ್ಲ ಗಾಡಿ ಓಡಿಸಿದ್ದೀರಾ ಸರ್?
ಎಲ್ಲ ನಮ್ಮ ಕಂಪ್ನಿಯಲ್ಲಿ ಬಂದಿದ್ದು ಎಲ್ಲ ಗಾಡಿ ಓಡಿಸಿದ್ದೀನಿ, ಯಾವುದು ಎಲ್ಲ ಗಾಡಿ ಓಡಿಸಿದ್ದೀನಿ.
ಓಕೆ, 50 ಗಾಡಿ ಓಡಿಸಿದ್ದೀರಾ? ಓಕೆ, ನಿಮಗೆ ಫಿಕ್ಸ್ ಗಾಡಿ ಅಂತ ಇಲ್ವಾ ಸ್ಟಾರ್ಟಿಂಗಲ್ಲಿ?
ನಾವು ಬಂದಾಗ ಖಾಲಿ ಒಂದು 5-6 ಗಾಡಿ ಇತ್ತು ಅಷ್ಟೇ. ಹ್ಞೂ.
ಯಾವಾಗ ಸ್ಟಾರ್ಟ್ ಆಗಿರೋ ಸರ್ ಕಂಪನಿ?
ಹೆಚ್ಚು ಕಮ್ಮಿ ಈಗ ಒಂದು ಸ್ಟಾರ್ಟಾಗಿ 12-13ರಲ್ಲಿ ಸ್ಟಾರ್ಟ್ ಆಗಿರೋದು ಇದು.
ಓಕೆ, ಹಾಗಿದ್ರೆ ಕಡಿಮೆ ಟೈಮಲ್ಲಿ ತುಂಬ ಬೇಗ ಬೆಳೆದಿದ್ದು.
ಹ್ಞೂ. ಹಾಂ, ಬೇಗ ಬೆಳೆದು ಅಂದರೆ ಅವ್ರದ್ದು ಮೊದಲು ಇದೆ.
ಹಾಂ,
ಅವರು ಸಣ್ಣ ವಯಸ್ಸಿಂದನೂ ಮೀನು ವ್ಯಾಪಾರನೇ, ಅವ್ರ ತಂದೆನೂ ಮೀನು ವ್ಯಾಪಾರನೇ, ಅವ್ರ ಪೂರ ಫ್ಯಾಮಿಲಿನೇ ಮೀನು ವ್ಯಾಪಾರದಲ್ಲೇ ಇರೋದು.
ಓಕೆ.
ಮೊದಲು ತಾಜ್ ಅಂದಿದೆ, ಆಮೇಲೆ ಅವರು ಮಗ ಡಿವೈಡ್ ಮಾಡಿ ಈಗ ನೂರಿ ಅಂತ ಮಾಡ್ಕೊಂಡಿದ್ದಾರೆ. ಅವರು ತಾಜ್ ತಾಜ್ ಅಂತ ಅವರು ಅವ್ರ ಭಾವನೆ ಅವ್ರಿಗೆ ಬಿಟ್ಟು ಕೊಟ್ಟಿದ್ದಾರೆ ಅವರು.
ಹಾಗೆ ಅವರು ಮತ್ತೆ ಬೇರೆ ಗಾಡಿ, ಅವ್ರದ್ದು ಎಷ್ಟು ಗಾಡಿ ಇದೆ ಸರ್?
ಅವ್ರು ಬೇರೆ ಗಾಡಿ ಇದೆ. ಅವ್ರದ್ದೇನು ಜಾಸ್ತಿ ಇಲ್ಲ, ಒಂದು 10 ಗಾಡಿ ಏನೋ ಇರ್ಬೋದು. ಈಗ ಕಮ್ಮಿ ಇದೆ, ಈಗ ಒಂದು 4 ಗಾಡಿ ಏನೋ ಇದೆ ಅಷ್ಟೇ.
ಅಷ್ಟೇ ಅಷ್ಟೇ. ಓಕೆ, ಇವಾಗೆಲ್ಲ ಲಾಸಲ್ಲಿ ನಡೀತಾ ಇದೆಯಲ್ಲ?
ಹಾಂ, ಲಾಸಲ್ಲಿ ನಡೀತದೆ. ಅವರು ಮೀನು ವ್ಯಾಪಾರ ಕಮ್ಮಿ ಮಾಡಿಬಿಟ್ಟಿದ್ದಾರೆ <clears throat> Taj ಅವರು.
okay ಓಕೆ ಸರ್, ಇವಾಗ ಮಾರ್ಕೆಟಿಗೆಲ್ಲ 6 ವೀಲೇ ಅಲ್ವಾ ಡಿಮಾಂಡು?
ಎಲ್ಲ 6 ವೀಲರ್ ಡಿಮ್ಯಾಂಡ್.
6 ವೀಲು, 12 ವೀಲಿಗೆಲ್ಲ ಮಾರ್ಕೆಟೇ ಇಲ್ವಾ?
ಹಾಂ, ಮಾರ್ಕೆಟ್ ಇಲ್ಲ, ಡೌನ್ ಈಗ.
ಓಕೆ,
ದೊಡ್ಡ ಗಾಡಿಗಳಿಗೆ ಮೀನು ಇದು ಮತ್ತು ಪಿಕಪ್ಪು ಮಾಡೋಕ್ಕಾಗಲ್ಲ.
ಹೌದು, ಟೈಮಿಂಗ್ ಕವರ್.
ಹಾಂ, ಟೈಮಿಂಗ್ ಕವರ್ ಆಗಲ್ಲ. ಈಗ ನೀವು ಕೇರಳದಲ್ಲಿ ಟ್ರಾಫಿಕ್ ಸಿಕ್ಕಾಪಟ್ಟೆಯಾ, ಒಂದು ಗಾಡಿ ಸೈಡ್ ಹೊಡಿಬೇಕಂದ್ರೆ ಹೆಚ್ಚು ಕಮ್ಮಿ 10 ನಿಮಿಷ 15 ನಿಮಿಷ ಕಾಯಬೇಕಾಗತ್ತೆ.
ಹೌದು ಹೌದು.
ಟ್ರಾಫಿಕ್ ಜಾಸ್ತಿ, ಓವರ್ಟೇಕ್ ಮಾಡೋಕ್ಕಾಗಲ್ಲ, ಆ ಥರ ಇದಾಗುತ್ತೆ.
ಓಕೆ,
ಸಣ್ಣ ಗಾಡಿ ಆದರೆ ತೊಂದರೆ ಇಲ್ಲ.
ಹೌದು ಸರ್, ನಿಮಗೆ ಕಷ್ಟಕರವಾದಂಥ ಒಂದು ರೂಟ್ಸ್ ಯಾವುದಾದ್ರೂ ಇದೆಯಾ?
ಕಷ್ಟಕರ ಅದು ರೂಟ್ಸ್ ಅಂದರೆ ನಮ್ಮ ಇದರಲ್ಲಿ ಯಾವ ಇವತ್ತಿನವರೆಗೆ ಯಾವುದು ಇದಾಗಿಲ್ಲ.
ಯಾವುದೂ ಇಲ್ಲ.
ಹಾಂ, ಅಂದರೆ ಸ್ವಲ್ಪ ಡಾಕಲ್ಲಿ ಅದು ಇದು ಸಣ್ಣ ಪುಟ್ಟ ಮಾಮೂಲಿ ಲೋಕಲ್ ಇದ್ದೇ ಇರುತ್ತೆ ಅದು.
ಓಕೆ,
ಯಾಕಂದರೆ ಅಲ್ಲಿ ಟ್ರಾಫಿಕ್ ರೋಡ್ಗಳು ಸಣ್ಣದು, ಜಾಗಗಳು ಸಣ್ಣದು, ಅದಕ್ಕೆ ನಾವು ಅಡ್ಜಸ್ಟ್ ಮಾಡಿ ಹೋದರೆ ಏನೇನು ತಾಪತ್ರಗಳು ಬರೋಲ್ಲ, ಏನು ತೊಂದರೆ ಇಲ್ಲ.
ಹೌದು. ಹಾಗೆ ಸರ್, ಇದು ದೊಡ್ಡ ಗಾಡಿ ಅಲ್ವಾ ಸರ್?
ದೊಡ್ಡ ಗಾಡಿ ಇದು 12.5 13 ಫೀಟ್ ಹತ್ರ ಬರುತ್ತೆ.
ಎಷ್ಟು ಫೀಟ್ ಲಾಂಗ್ ಬರುತ್ತೆ ಉದ್ದ? ಓಕೆ, ಇವಾಗ ಇದು ಯಾವ ಬಾಡಿ ಅಂತ ಹೇಳ್ಬೋದಾ ಸ್ವಲ್ಪ?
ಇದು ಸ್ಟೀಲ್ ಬಾಡಿ. ಇದು ಅಂದರೆ ನಮ್ಮ ಆದಿಶಕ್ತಿ ಅಂತ ಅಲ್ಲಿ ತ್ರಾಸಿ ಮುಳ್ಳಿಕಟ್ಟೆಯಲ್ಲಿ ಒಳಗಿದೆ.
ಓಕೆ, ಎಷ್ಟು ಲಕ್ಷ ಆಗ್ಬೋದು ಸರ್ ಸಾಧಾರಣ ಈ ಗಾಡಿ ತಗೊಬಂದು ಬಾಡಿ ಕಟ್ಸಿದ್ರೆ?
ಅಲ್ಲೇ ಅಲ್ಲಿ ಮಾಡಿಸಿ. ಈ ಗಾಡಿ AC ಗೀಸಿ ಎಲ್ಲ ಸೇರಿ ಹೆಚ್ಚು ಕಮ್ಮಿ ಒಂದು 58 ಹತ್ರ ಮುಟ್ಟಿದೆ ಇದು.
58, 60ಕ್ಕೆ ಸಮ.
60ಕ್ಕೆ ಸಮ.
ಓಕೆ ಸರ್, ಇದು ಎರಡು ಥರ ವೆರೈಟೀಸ್ ಬರುತ್ತಲ್ವಾ?
ಏನು?
ಇವಾಗ ಮೇಲ್ಗಡೆ ಫ್ರಿಜ್ ಬೇರೆ ಬರುತ್ತೆ, ಒಳಗಡೆ ಇದು ಐಸ್ ಕೂಲರೇ ಬೇರೆ ಬರುತ್ತೆ.
ಹಾಂ, ಅದು ಬೇರೆ ಬೇರೆ ಬರುತ್ತೆ. ಇದು ಕೂಲ, ಇದು ಐಸ್ ಫ್ರಿಜ್ಜರ್ ಇದು.
ಓಕೆ, ಇದಕ್ಕೆ ಐಸ್ ಹಾಕೋ ಅವಶ್ಯಕತೆ ಇಲ್ವಾ?
ಅಂದರೆ ಐಸ್ ಹಾಕಲೇಬೇಕು, ನಾವು ಮಾರ್ಕೆಟಿಗೆಲ್ಲ ಐಸ್ ಹಾಕಿಯೇ ಓಡಿಸ್ತೀವಿ.
ಓಕೆ
ಸ್ಟೋರೇಜಿಂದ ಏನಾದರೂ ಇದ್ದರೆ ಮಾತ್ರ ಫ್ರೀಜರ್ ಹಾಕ್ತೀವಿ.
ಓಕೆ
ಮತ್ತು ಲಾಂಗಿಂಗ್ ಗುಜರಾತ್ ಗಿಜ್ರಾತ್ ಹೋಗ್ತೀವಲ್ಲ, ಐಸ್ ಇರುತ್ತಾ, ಆ ಐಸ್ ಮೆಲ್ಟ್ ಆಗಬಾರ್ದ ಅಂತ ಲೋ ಮೋಷನ್ನಾಗಿ 0 ಪಾಯಿಂಟಲ್ಲಿ ಇಟ್ಟು ಬರ್ತೀವಿ ಅಷ್ಟೆ.
ಓಕೆ, ಐಸ್ ಬೇಗ ಮೆಲ್ಟ್ ಆಗಲ್ಲ.
ಮೆಲ್ಟ್ ಆಗಲ್ಲ, ಮತ್ತು ಮೀನು ಫ್ರೆಶ್ ಆಗಿರುತ್ತೆ.
ಹಾಗೆ ಸರ್, ಯಾವುದು ಖರ್ಚಿಗೆಲ್ಲ ಉಳಿಯುತ್ತೆ ಸರ್? ಅಂದರೆ ಐಸ್ ಹಾಕಿದರೆ ತುಂಬ ಖರ್ಚು ಬರುತ್ತಾ, ಫ್ರಿಜ್ ಹಾಕಿದರೆ ಸ್ವಲ್ಪ ಖರ್ಚು ಕಡಿಮೆ ಆಗುತ್ತಾ?
ಫ್ರಿಜರಿಂದ ಸ್ವಲ್ಪ ಖರ್ಚು ಕಮ್ಮಿ ಆಗುತ್ತೆ.
ಖರ್ಚು ಕಮ್ಮಿ ಆಗುತ್ತೆ. ಡೀಸೆಲ್ ಎವರೇಜ್ ಕಮ್ಮಿ ಜಾಸ್ತಿ ಹೋಗುತ್ತಲ್ವಾ
ಎರಡು ಒಂದು ಲೆಕ್ಕ ನೋಡ್ರೆ ಐಸಸ್ ಜಾಸ್ತಿ ಇದಾಗುತ್ತೆ, ಫ್ರಿಜ್ಜರ್ ಕಮ್ಮಿ ಬರುತ್ತೆ.
ಖರ್ಚು?
ಆದರೆ ಕೇರಳದಲ್ಲಿ ಏನು ಗೊತ್ತಾ, ಫ್ರಿಜ್ಜರಿಗೆ ಜಾಸ್ತಿ ಡಿಮ್ಯಾಂಡ್ ಮಾಡಲ್ಲ.
ಓಕೆ,
ಫ್ರಿಜ್ಜರ್ ಮೀನಿಗೆ ಜಾಸ್ತಿ ಡಿಮ್ಯಾಂಡ್ ಮಾಡಲ್ಲ. ಫ್ರಿಜ್ಜರ್ ಹಾಕಿದರೆ ಮೀನು ಗಟ್ಟಿ ಇರುತ್ತೆ.
ಬಿಟ್ಟರೆ ಇದಾಗಲ್ಲ.
ಹೌದು, ಈ ಫ್ರೆಶ್ ಮೀನು ಐಸ್ ಹಾಕಿದ ಥರ ಇರಲ್ಲ ಅದು.
ಹ್ಞೂ. ಇರಲ್ಲ ಇರಲ್ಲ.
ಹೌದು
ಹಾಂ, ಫ್ರೆಶ್ಶಿಗೆ ಅದಕ್ಕೆ ಡಿಫ್ರೆನ್ಸ್ ಇರುತ್ತೆ.
ಹೌದು.
ಹ್ಞೂ ಹ್ಞೂ.
ಸರ್, ಈ ಗಾಡಿ ಬಂದು ಎಷ್ಟು ಟೈಮ್ ಆಯ್ತು ಸರ್?
ಈ ಗಾಡಿ ಬಂದು 4 ವರ್ಷ ಆಯಿತು.
4 ವರ್ಷ.
ಹ್ಞೂ.
ಓಕೆ. ಇದಾದಮೇಲೆ ಮತ್ತೆ 12 ಬಂದಿದೆಯಾ?
ಇದೇ ಲಾಸ್ಟ್ 12.
ಇದೇ ಲಾಸ್ಟ್.
ಹಾಂ, ಕಂಪನಿಯಲ್ಲಿ ಇದೆ ಲಾಸ್ಟ್.
ಓಕೆ.
ಹ್ಞೂ.
ಹೇಗೆ ಸರ್ BS6 ಗಾಡಿ ಅಲ್ವಾ?
BS6 ಎಲ್ಲ ಅಡ್ಡಿಲ್ಲ, ಒಂದು ಸೇಫ್ಟಿ ಫೀಚರ್ ಚೆನ್ನಾಗಿದೆ ಭಾರತ್ ಬೆಂಜಲ್ಲಿ.
ಭಾರತ್ ಬೆಂಜಲ್ಲಿ. ಓಕೆ. ಹೇಗೆ ಸರ್ ನಿಮ್ಮ ಅನುಭವ, ಯಾವ ಗಾಡಿ ಲೈಕ್ ಮಾಡ್ತೀರಾ ಇಷ್ಟು ವರ್ಷ ಎಕ್ಸ್ಪೀರಿಯನ್ಸಲ್ಲಿ?
ಹ್ಞೂ. ಇಷ್ಟು ವರ್ಷ ಎಕ್ಸ್ಪೀರಿಯನ್ಸಲ್ಲಿ ಲಾಂಗ್ ತಿರುಗಲಿಕ್ಕೆ ಬೆನ್ಸೇ ಬೆಸ್ಟ್, ಭಾರತ್ ಬೆನ್ಸೇ ಬೆಸ್ಟು.
ಓಕೆ.
ಇನ್ನೇನು ಸ್ವಲ್ಪ ಲೋಕಲ್ ಲೈಟ್ ಖರ್ಚದಲ್ಲ ಅಂದರೆ ಲೈಲ್ಯಾಂಡ್.
ಲೈಲ್ಯಾಂಡ್.
ಹಾಂ, ಸ್ಪೇರ್ ಪಾರ್ಟ್ಸ್ಗಳನ್ನು ಏನು ಮಾಡಿದ್ದಾರೆ ಅಂದರೆ ಎಲ್ಲ ಯೂಸ್ ಆ್ಯಂಡ್ ಥ್ರೋ ಮಾಡಿಬಿಟ್ಟಿದ್ದಾರೆ.
ಓ, ಟಾಟಾದಲ್ಲಿ
ಎಲ್ಲದರಲ್ಲೂ ಅಷ್ಟೇ, ಇದರಲ್ಲೂ ಅಷ್ಟೇ.
ಎಲ್ಲದರಲ್ಲ.
ಅಂದರೆ ಸ್ವಲ್ಪ ಮಾಹಿತಿ ಇದ್ದವ್ರು ಏನು ಮಾಡ್ತಾರೆ, ಅದನ್ನೇ ರೀಕಂಡೀಷನ್ ಮಾಡಿ ಹಾಕ್ತಾರೆ.
ಹೌದು, ಗ್ಯಾರೇಜಲ್ಲಿ.
ಹಾಂ, ಗ್ಯಾರೇಜಲ್ಲಿ
ಶೋರೂಮಲ್ಲಿ ಆದರೆ use and throw ಅದು.
ಯೂಸ್ ಆ್ಯಂಡ್ ಥ್ರೋ ಬಿಸಾಡ್ಬಿಡ್ತಾರೆ.
ಹೌದು,
ಸ್ವಲ್ಪ ಮೆಕ್ಯಾನಿಕ್ ಅವರು ಸ್ವಲ್ಪ ತಿಳ್ಕೊಂಡು ಅದನ್ನು ಮಾಡಿದ್ರೆ ಓನರು ಉಳಿತಾರೆ, ಇದು ಕಂಪನಿನೂ ಉಳಿತಾರೆ.
ಹಾಗೆ.
ಇಲ್ಲ ಯೂಸ್ ಆ್ಯಂಡ್ ಥ್ರೋ ಅಂತ ಬಿಸಾಡಿದ. ಈಗ ನೋಡಿ, ಮೊದಲೆಲ್ಲ ಕ್ಲಚ್ ಪ್ಲೇಟ್ ಬೇರೆ, ಲೋಡಿಂಗ್ ಪ್ಲೇಟ್ ಬೇರೆ, ಮತ್ತು ಡಿಕ್ಸ್ ಬೇರೆ ಬರ್ತಿತ್ತು.
ಹೌದು,
ಈಗ ಹಾಗಲ್ಲ, ಪೂರ ಅಸೆಂಬಲ್ ಬರ್ತಾ ಇದೆ ಫಿಕ್ಸು.
ಫಿಕ್ಸು.
ನೀವು ಕ್ಲಚ್ ಪ್ಲೇಟ್ ಹೋಗಲಿ, ಪೂರಾ loading plate, clutch plate, pressure plate ಪೂರಾ ಜೊತೆಗೆ ಬರುತ್ತೆ.
ಹೌದು.
ಅದು ಫುಲ್ ಹೆವಿ ಹೊಡ್ತ. ಆವಾಗೆಲ್ಲ ಏನು ಒಂದು 5,000 ರೂಪಾಯಿ ಇದ್ದರೆ ಕ್ಲಚ್ ಪ್ಲೇಟ್ ರೆಡಿ ಆಗಿಬಿಡ್ತಿತ್ತು. ಒಂದು 2,000 ರೂಪಾಯಿ ಲೇಬರ್ ಚಾರ್ಜ್ ಕೊಟ್ಟಿದ್ದರೆ ಕ್ಲಚ್ ಪ್ಲೇಟ್ ರೆಡಿ ಆಗಿಬಿಡ್ತಿತ್ತು. ಈಗ ಆಗಲ್ಲ, ಕ್ಲಚ್ ಪ್ಲೇಟ್ ಹೋಯ್ತು ಅಂದರೆ 32,000 35,000 ರೂಪಾಯಿ ಖರ್ಚು ಬರುತ್ತೆ ಭಾರತ್ ಬೆಂಜಿಗೆ.
ಓಕೆ, ಭಾರತ್ ಬೆಂಜಿಗೆ. ಓಕೆ, ಲೈಲ್ಯಾಂಡಿಗೆ ಆದರೆ ಇನ್ನೂ ಜಾಸ್ತಿನಾ?
ಲೈಲ್ಯಾಂಡಿಗೆ ಇನ್ನೂ ಜಾಸ್ತಿ ಬರುತ್ತೆ, ಈಗ ಇನ್ನೂ ಜಾಸ್ತಿ ಬರುತ್ತೆ.
ಏನಕ್ಕೆ ಸರ್ ಹಾಗೆ? ಭಾರತ್ ಬೆಂಜ್ಗಿಂತ ಲೈಲ್ಯಾಂಡ್ ಕಾಸ್ಟ್ಲಿ?
ಅಂದರೆ ಕಾಸ್ಟ್ ಅಂದರೆ ಸ್ಪೇರ್ ಪಾರ್ಟ್ಸ್ಗಳು ಕಾಸ್ಟ್ಲಿ ಆಗಿಬಿಟ್ಟಿದೆ ಈಗ, ಏನು ಹೇಳೋಂಗಿಲ್ಲ ಆ ಥರ ಈಗ.
ಓಕೆ.
ಈಗ ಮತ್ತು ಮೆಕ್ಯಾನಿಕ್ಗಳು ಏನು ಮಾಡ್ತಾರೆ, ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ.
ಹೌದು, ಹೊಸದೇ ಹಾಕ್ಲಿಕ್ಕೆ ನೋಡ್ತಾರೆ,
ಹಾಂ, ಸ್ವಲ್ಪನೂ ಅದನ್ನು ಅಡ್ಜಸ್ಟ್ ಮಾಡಿ ಉಳಿಸುವಂತ ಅದನ್ನು ನೋಡಲ್ಲ,
ಹೊಸದೇ ಹಾಕ್ಲಿಕ್ಕೆ ಟ್ರೈ ಮಾಡ್ತಾರೆ.
ಹೊಸದು ಅಸೆಂಬಲೇ ಮಾಡಿಬಿಡ್ತಾರೆ.
ಹೌದು,
ಆ ಥರ ಮೆಕ್ಯಾನಿಕ್ಗಳೀಗ. ಈಗ ಎಲ್ಲ ಕಡೆ ಕೆಲವು ಕಡೆ ಈಗ ಏನು ಜಾಸ್ತಿ ಅಂದರೆ ನಮ್ಮ ಆ ಕಡೆ ಬೆಂಗಳೂರು ಸೈಡು, ತಮಿಳ್ನಾಡು ಸೈಡು ಆ ಕಡೆ ಅಡ್ಜಸ್ಟ್ ಮಾಡಿ ಮೆಕ್ಯಾನಿಕ್ಗಳು ಅಡ್ಜಸ್ಟ್ ಮಾಡಿ ಹಾಕ್ತಾರೆ. ಸೆಕೆಂಡ್ ಹ್ಯಾಂಡ್ಗಳು ಅವು ಇವು ಏನಾದರೂ ಮಾಡಿ ಅಡ್ಜಸ್ಟ್ ಮಾಡಿ ಹಾಕ್ತಾರೆ. ಈ ಕಡೆ ಆ ಥರ ಈ ಸಿಸ್ಟಮ್ ಇಲ್ಲ.
ನಮ್ಮ ಕೋಸ್ಟಲಲ್ಲಿ.
ಹಾಂ, ಕೋಸ್ಟಲಲ್ಲಿ ಎಲ್ಲೂ ಆ ಥರ ಸಿಸ್ಟಮ್ಗಳೇ ಇಲ್ಲ.
ಓಕೆ.
ಆ ಥರ ಯೂಸ್ ಆ್ಯಂಡ್ ಥ್ರೂ, ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ ಮೆಕ್ಯಾನಿಕ್ಗಳು ಆ ಥರ.
ಹೌದು ಹೌದು, ಬಂದರೆ ಬಂದರೆ, ಹೋದ್ರೆ ಹೋಯ್ತು ಹಾಗೆ.
ಹೋದು ಆಯ್ತು ಅಷ್ಟೇ. ಮತ್ತು ಇನ್ನು ಮಧ್ಯೆ ಎಲ್ಲ ಏನಾದರೂ ಆಯಿತು ಅಂದರೆ ಅವ್ರು ಹೇಳಿದ್ದೇ ಚಾರ್ಜಸ್.
ಓಕೆ ಸರ್, ಈ ಗಾಡಿ ಬಂದಾಗಿಂದ ನೀವೇ ಓಡಿಸ್ತಿದ್ದೀರಾ?
ನಾನೇ ಓಡಿಸ್ತಿದ್ದೇನೆ.
ಓಕೆ ಸರ್, 4 ವರ್ಷದಲ್ಲಿ ಏನಾದರೂ ಪ್ರಾಬ್ಲಮ್ ಏನಾದರೂ ಬಂದಿತ್ತಾ?
ಇಲ್ಲ, ದೊಡ್ಡ ಪ್ರಾಬ್ಲಮ್ಗಳೇನು ಬರಲಿಲ್ಲ. ಮಾಮೂಲಿ ಸರ್ವೀಸು ಅದೆಲ್ಲ ಈಗ 1 ಲಕ್ಷ ಕಿಲೋಮೀಟ್ರು, 50,000 ಕಿಲೋಮೀಟ್ರ್ ಸರ್ವೀಸ್ ಏನಿದೆಯೋ ಅದು ನಾವು ಟೈಮ್ ಟೈಮಿಗೆ ಮಾಡಿಸಿ ಬಿಡ್ತೀವಿ.
ಓಕೆ
<coughs> ಮತ್ತು ದೊಡ್ಡದು ಅಂಥ ಸಮಸ್ಯೆಗಳೇನು ಬಂದಿಲ್ಲ.
ಸರಿ, ಕಂಪನಿ ಓನರ್ ಅವರ ಹೆಸರೇನಂತ ಹೇಳ್ಬೋದಾ ಸ್ವಲ್ಪ?
ಅಬ್ದುಲ್ ರೆಹಮಾನ್ ಅಂತ.
ಓಕೆ.
ಸರ್, ಎಷ್ಟು ವರ್ಷ ಆಯ್ತು ಸರ್ ಅವರು ಇದೇ ಫೀಲ್ಡಲ್ಲಿ?
ಅವರು ಪೂರಾ ಲೈಫೇ ಇದರಲ್ಲೇ ಕಳೆದಿರೋದು ಅವ್ರು. ಅವ್ರ ತಂದೆನೂ ಅಷ್ಟೇ.
ಓ, ಫ್ಯಾಮಿಲಿ ಬಿಸ್ನೆಸ್.
ಪೂರಾ ಫ್ಯಾಮಿಲಿ ಬಿಸ್ನೆಸ್.
ಹಾಗೆ.
ಅಡ್ಡಿಲ್ಲ, ಪರವಾಗಿಲ್ಲ, ಏನು ಕುಂದುಕೊರತೆಗಳಿಲ್ಲ ಜಾಸ್ತಿ. ಅಂದರೆ ಇವಾಗ ಒಂದು ಸ್ವಲ್ಪ ಡೌನ್ ಆಗಿದೆ ಬಿಟ್ಟರೆ ವಿನ ಇಷ್ಟು ವರ್ಷ ಸ್ವಲ್ಪ ಚೆನ್ನಾಗಿ ಒಳ್ಳೆ ನಡೆದಿದೆ.
ಇನ್ನು ಮುಂದೆ ನಡಿಬೋದಾ ಸರ್ ಚೆನ್ನಾಗಿ?
ಇನ್ನು ಮುಂದೆ ನಡಿಲಿಕ್ಕೆ ಭಾರಿ ಕಷ್ಟ. ಯಾಕಂದರೆ ಈಗ ಎಲ್ಲ ಪ್ರತಿಯೊಬ್ಬರು ಗಾಡಿಗಳು ಅದು ಇದು ಮಾಡ್ತಾ ಇದ್ದಾರೆ ಗೊತ್ತಾ. ಈಗ ಇಷ್ಟು ದಿನ ಅಂದರೆ ಗೊತ್ತಿದ್ದಿಲ್ಲ ಜನಕ್ಕೆ.
ಹೌದು.
ಈಗ ಪ್ರತಿಯೊಬ್ಬರು ಮನುಷ್ಯನ ಆಸೆಗೆ ಮಿತಿ ಇಲ್ಲಲ್ಲ.
ಹಾಂ.
ಈಗ ಈ ಸರಿ ಒಂದು ಗಾಡಿ ಇದ್ದಾನೆ, ಮುಂದಿನ ಸರಿ ಎರಡು ಗಾಡಿ ಮಾಡ್ತಾನೆ. ಹಣ ಇಲ್ದಿದ್ರೂ ಸಾಲ ಆದರೂ ಮಾಡಿ ಗಾಡಿ ಮಾಡ್ತಾರೆ.
ಹೌದು.
ಅವ್ರು ಮುಂದೆ ಹೋಗ್ತಾರೆ.
ಅದೊಂದು ಕ್ರೇಜ್ ಇರುತ್ತೆ ಜನಕ್ಕೆ.
ಆ ಕ್ರೇಜಿಯಲ್ಲಿ ಜನ ಹಿಂದೆ ಮುಂದೆ ಇದು ಮಾಡ್ತಾರೆ.
ಹೌದು.
ಆ ಥರ.
ಆ ಥರ. ಸರ್, ಹೊಸದಾಗಿ ಫೀಲ್ಡಿಗೆ ಬರೋರಿಗೆ ಏನಂತ ಮೆಸೇಜಸ್ ಕೊಡ್ತೀರಾ ಸರ್?
ಹೊಸದಾಗಿ ಫೀಲ್ಡಿಗೆ ಬರಲಿ, ಏನು ತೊಂದರೆ ಇಲ್ಲ. ಆದರೂ ಅಂದರೆ ಹೊಸದಾಗಿ ಅಡ್ಜಸ್ಟ್ ಆಗಲಿಕ್ಕೆ ಹೆಚ್ಚು ಕಮ್ಮಿ 3-4 ತಿಂಗಳು ಬೇಕಿದೆ.
ಫಿಶಿಂಗ್ ವೆಹಿಕಲಲ್ಲಿ.
ಯಾಕಂದರೆ ಮಾರ್ಕೆಟು, ಟೈಮ್ ಪಿಕಪ್ಪು ಅದೆಲ್ಲ ಸಿಕ್ಕಾಪಟ್ಟೆ ಇದಿದೆ.
ಓಕೆ ಸರ್, 12 ವೀಲಿಗೆ ಒಂಥರ ಟೈಮಿಂಗ್ಸು, 6 ವೀಲಿಗೆ ಒಂಥರ ಟೈಮಿಂಗ್ಸಾ?
ಟೈಮಿಂಗ್ಸ್ ಎಲ್ಲ ಒಂದೇ, ಆದರೂ ನಾವು ಸ್ವಲ್ಪ ಕಷ್ಟಪಡಬೇಕಾಗುತ್ತೆ ದೊಡ್ಡ ಗಾಡಿಯವರು.
ಓ,
ಇವರು ಆರಾಮಾಗಿ ಹೋಗ್ತಾರೆ ಪಿಕಪ್ ಮಾಡ್ಕೊಂಡು ಆರಾಮ.
6 ವೀಲರು.
6 ವೀಲರ್ ಅವ್ರದ್ದು ಲೋಡಿಂಗು ಜಲ್ದಿ ಆಗುತ್ತೆ, ಗಾಡಿ ಪಾಸಿಂಗು ಜಲ್ದಿ ಆಗಿಬಿಡುತ್ತೆ ರೋಡ್ನಲ್ಲಿ.
ಹೌದು ಹೌದು. ಮತ್ತು ಘಾಟಿ ಸೆಕ್ಷನ್ಗೆಲ್ಲ ಸಡನ್ ಪಿಕಪ್ ತಗೊಳುತ್ತೆ.
ಸಡನ್ ಪಿಕಪ್ ತಗೊಳುತ್ತೆ.
ಕಡಿಮೆ ಟನ್ನೇಜ್ ಅಲ್ವಾ ಇದು ಜಾಸ್ತಿ.
ಇದು ಸ್ವಲ್ಪ ಕಷ್ಟ. ಅದಕ್ಕೆ ಒಂದು ಹೆಚ್ಚು ಕಮ್ಮಿ ಅದಕ್ಕೂ ಇದಕ್ಕೂ ಏನು ಒಂದು 1 ಅವರ್ 2 ಅವರ್ ಹೆಚ್ಚು ಕಮ್ಮಿ ಟೈಮಿಂಗ್ ವೇಸ್ಟ್ ಆಗುತ್ತೆ.
ಹಾಗೆ ಸರ್, ಇದಕ್ಕೆ ಇವಾಗ ಸಪೋಸ್ ಏನಾದರೂ ಮಾರ್ಕೆಟ್ ರೀಚ್ ಆಗಲಿಲ್ಲ, ಬಾಡಿಗೆ ಏನಾದರೂ ಕಟ್ ಮಾಡ್ತಾರಾ?
ಅದು ಬಾಡಿಗೆಗಳು ತುಂಬಿದ ಈಗ ನಮ್ಮದು ಸ್ವಂತ ನಮ್ಮದೇ ಮೀನಿದೆ, ನಾವು ಬಾಡಿಗೆ ಹೊರಗಡೆ ಕೊಡೋಲ್ಲ. ಬಾಡಿಗೆ ಹೋದವರಿಗೂ ಇದಾಗುತ್ತೆ, ಅವರು ಸಹ ಟೈಮ್ ರೀಚ್ ಆಗದಿದ್ದರು ಬಾಡಿಗೆ ಕಟ್ ಮಾಡ್ತಾರೆ. ಬಾಡಿಗೆ ಕಟ್ ಮಾಡೋದಕ್ಕಿಂತ ಜಾಸ್ತಿ ಅಂದರೆ ಬಾಡಿಗೆ ಕಟ್ ಮಾಡೋದು ಕಮ್ಮಿ, ಈ ಡ್ರೈವರ್ಗಳದ್ದು ಅವ್ರದ್ದು ಟೀ ಕಾಸು ಅದು ಇದು ಕಟ್ ಮಾಡಿಬಿಡ್ತಾರೆ.
ಓ, ಎಷ್ಟು ಕಟ್ ಮಾಡ್ತಾರೆ ಸರ್?
ಕೆಲವರು ಟೀ ಕಾಸೇ ಕೊಡಲ್ಲ, ಆ ಥರ ಮಾಡ್ತಾರೆ. ಬಾಡಿಗೆ ಸೆಟ್ ಆಗಿಲ್ಲ ನಮಗೆ, ಮಾರ್ಕೆಟ್ ರೀಚ್ ಆಗಿಲ್ಲ, ಲಾಸ್ ಆಯಿತು, ಆ ಥರ ಹೇಳಿ ಇದು ಮಾಡಿಬಿಡ್ತಾರೆ.
ಓಕೆ ಸರ್, ಕೊಟ್ಟಿದ್ರೆ ಎಷ್ಟು ಕೊಡ್ತಾಯಿದ್ರು ಸರ್ ಒಂದು
ಇಲ್ಲಿಂದ ಹೆಚ್ಚು ಕಮ್ಮಿ ಅವ್ರು ಕೆಲವೊಂದು ಕಂಪ್ನಿಗಳಲ್ಲಿ ಪರ್ಸೆಂಟೇಜ್ಗಳಿದ್ದಾವೆ, ಕೆಲವೊಂದು ಕಂಪ್ನಿ ನಮ್ಮ ಕಂಪ್ನಿಯಲ್ಲೆಲ್ಲ ಫಿಕ್ಸ್ ಇದೆ.
ಕಿಲೋಮೀಟರಿಗಲ್ವಾ? ಫಿಕ್ಸ್ ಇದೆ.
ಒಂದೊಂದು ಸ್ಪಾಟಿಂದ ತುಂಬಿದ್ದು ಒಂದೊಂದು ಫಿಕ್ಸ್ ಇದೆ, ಆ ಟೈಪ್.
ಓಕೆ ಓಕೆ, ಎಷ್ಟು ಕೊಡ್ತಾರೆ ಸರ್ ನಮ್ಮ ಅಂಕೋಲಾದಿಂದ ಸಪೋಸ್ ಕೇರಳಗೆ ಲೋಡ್ ಆಗಿದ್ರೆ?
ಈಗ ನಮ್ಮದು ನಮಗೆ ಟೀ ಕಾಸು 6,000 ರೂಪಾಯಿ ಸಿಗುತ್ತೆ, ಮತ್ತು ಬಕ್ಸೀಸು 4,000 ರೂಪಾಯಿ ಸಿಗುತ್ತೆ.
ಓಕೆ, ಕೇರಳಗೆ. ಓಕೆ, ಅದು driver payment ಬಕ್ಸಿಸ್.
Driver payment ಒಂದು ಟ್ರಿಪ್ಪಿಗೆ.
Okay, one ಟ್ರಿಪ್ಪಿಗೆ. ಓಕೆ, ಎಷ್ಟು ದಿನಕ್ಕೆಲ್ಲ ಟ್ರಿಪ್ ಆಗ್ಬೋದು ಸರ್
ಮೊದಲೆಲ್ಲ ಟ್ರಿಪ್ಪು 6-7 ಹಿಂಗೆ ತಿಂಗಳಿಗೆ ಆಗುತ್ತೆ. ಒಂದು 4 ದಿನ 5 ದಿನಕ್ಕೆ ಒಂದು ಟ್ರಿಪ್ ಆಗ್ತಿತ್ತು. ಈಗ ತಿಂಗಳಿಗೆ ಒಂದು ಟ್ರಿಪ್ 2 ಟ್ರಿಪ್ ಆಗೋದು ಕಷ್ಟ ಆಗಿದೆ.
12 ವೀಲಿಗೆ?
ಹಾಗೆ.
ಯಾಕಂದರೆ ಈಗ ಮೀನು ಜಾಸ್ತಿ ಇಲ್ಲಿ ಸಿಕ್ಕಾಪಟ್ಟೆ ರೇಟ್ನಲ್ಲಿ ಮೀನು ತೆಗೆದು ಅಲ್ಲೋಗಿ ಕಮ್ಮಿಗೆ ಮಾರಿದ್ರೆ ಎಲ್ಲರಿಗೂ ಸಾವ್ಕಾರ್ಗಳಿಗೂ ಏನು ಉಳಿಯಲ್ಲ.
ಹೌದು.
ಉಲ್ಟಾ ಎಲ್ಲ ಕೈಯಿಂದನೇ ಕೊಡಬೇಕು ಅವ್ರಿಗೆ. ಒಟ್ಟು ಈಗ ದೊಡ್ಡ ಬಿಸ್ನೆಸ್ ಮಾಡಿಕೊಂಡು ಕಷ್ಟ ಆಗಿರೋದ್ರಿಂದ ಅವರು ರೊಟೇಷನಿಗೋಸ್ಕರ ಲಾಸಲ್ಲಾದರೂ ತೆಗಿತಾ ಇದ್ದಾರೆ. ಆ ಥರ ಟೈಪ್ ಆಗಿದೆ ಈಗ.
ಹಾಗೆ ಸರ್, ಈ 12 ವೀಲು ಮಂತಿಗೆಲ್ಲ ಕರೆಕ್ಟಾಗಿ ಟ್ರಿಪ್ ಮಾಡಿದರೆ ಮೊದಲಿನ ಥರನೇ ಎಷ್ಟು ಪ್ರಾಫಿಟ್ ಮಾಡ್ಬೋದು ಸರ್?
ಹ್ಞೂ ಹ್ಞೂ ಪ್ರಾಫಿಟ್ ಆಗುತ್ತೆ. ಪ್ರಾಫಿಟ್ ಅಂದರೆ ಹೆಚ್ಚು ಕಮ್ಮಿ ಈಗ ನಮ್ಮ ಬಾಡಿಗೆ ಅದು ಇದು ಅಂತೆಲ್ಲ ಇದಾಗಿ ಇವ್ರದ್ದು ಉಳಿತತೆ.
ಓಕೆ.
ಇದು ಸ್ವಂತ ಮೀನಲ್ಲ, ಇವರಿಗೆ ಅಪ್ ಆ್ಯಂಡ್ ಡೌನ್ ಬಾಡಿಗೆ ಸಿಗುತ್ತೆ. ತಿಂಗ್ಳಿಗೆ ಏನಿಲ್ಲ ಅನ್ನೋದು 10 ಟ್ರಿಪ್ಪು 11 ಟ್ರಿಪ್ ಹಿಂಗೆ ಆಗುತ್ತೆ. ಆವಾಗ ಹೆಚ್ಚು ಕಮ್ಮಿ ಏನು ಒಂದು ಟ್ರಿಪ್ಪಿಗೆ ನೀವು 1.20 ಲೆಕ್ಕ ಹಾಕಿದರು, ಹಾಂ, ಹೆಚ್ಚು ಕಮ್ಮಿ ಒಂದು 30% ಅಷ್ಟು, 30-40% ಅಷ್ಟು ಉಳಿತದೆ ಬಾಡಿಗೆ ಒಂದು ಟ್ರಿಪ್ಪಿಗೆ.
ಬಾಡಿಗೆ ಹೋಗಿ ಬರಲಿಕ್ಕಾ? ಒನ್ ಟ್ರಿಪ್ಪಿಗೆ. ಓಕೆ, ಅಂದರೆ ಎಷ್ಟು ದಿನಕ್ಕೆ ಸರ್?
5 ದಿನ ಲೆಕ್ಕ ಹಾಕಿ 40,000 ಉಳಿತದೆ ಒಂದು ಟ್ರಿಪ್ಪಲ್ಲಿ.
5 ದಿನಕ್ಕೆ. ಓಕೆ, ಒನ್ ಟ್ರಿಪ್ಪಿಗೆ.
ಅದರಲ್ಲಿ ಅವರಿಗೂ ಸರ್ವೀಸು ಅದು ಇದು ಅಂತ ಖರ್ಚುಗಳಿರ್ತವೆ.
ಹೌದು. ಹಾಗೆ ಸರ್, ನಿಮಗೆ ಡ್ರೈವರ್ ಪೇಮೆಂಟೆಲ್ಲ ಯಾವ ಥರ ನೀಡ್ತಾ ಇದ್ದಾರೆ ಸರ್?
ನಮಗೆ ತಿಂಗಳ ಪೇಮೆಂಟ್ ಇದೆ, ಮತ್ತು ಹಾರ್ಟಿಂಗು ಅದು ಇದು ಪೇಮೆಂಟ್ ಇದೆ, ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ಹಾಂ, ಹಾರ್ಟಿಂಗ್ 300 ರೂಪಾಯಿ ಹಾರ್ಟಿಂಗ್ ಕೊಡ್ತಾರೆ ಒಂದು ಒಬ್ಬರಿಗಾದರೆ, ಇಬ್ಬರಿಗಾದರೆ 500 ರೂಪಾಯಿ ಹಾಕಿ ಕೊಡ್ತಾರೆ.
ಓಕೆ. 500 ರೂಪಾಯಿ.
ಹ್ಞೂ
ಸರ್, ನಿಮಗೆ ಕಷ್ಟ ಅಂತ ಬಂದರೆ ಏನು ಬರುತ್ತೆ ಸರ್ ಫಿಶಿಂಗ್ ವೆಹಿಕಲಲ್ಲಿ? ಅಂದರೆ
ಏನಿಲ್ಲ, ಖಾಲಿ ನೀರಿಂದೇ ಒಂದು ಪ್ರಾಬ್ಲಮ್ ನಮ್ಮದು.
ಓ
ಮೈನ್ ಪ್ರಾಬ್ಲಮ್ ನೀರಿಂದು.
ಓ, ಎಲ್ಲಿ ಹೋದರೂ ನೀರು ಬಿಡಬಾರ್ದಂತ ರೂಲ್ಸ್ ಇದೆ ಅಲ್ವಾ?
ನೀರು ಬಿಡಬಾರ್ದು ಅಂತ. ಆದರೂ ನಾವು ಅಲ್ಲಿ ಇಲ್ಲಿ ಡಾಕ್ ಅಲ್ಲಿ ಇಲ್ಲಿ ಇರ್ತವೆ, ಅಲ್ಲೂ ಆದರೂ 300-400 ರೂಪಾಯಿ ಚಾರ್ಜ್ ಕೊಡಬೇಕಾಗತ್ತೆ ನೀರು ಬಿಟ್ಟರೆ ಡಾಕಲ್ಲಿ.
ಓ, ನೀರು ಬಿಟ್ರಾ?
ಈಗ ಎಲ್ಲ ಅಲ್ಲಿ ಗೇಟ್ ಇರ್ತದೆ, ಒಳಗೆ ಎಂಟ್ರಿ ಫೀಸ್ ಇರ್ತದೆ.
ಹೌದು.
ಅಲ್ಲಿ ಒಳಗೋಗಿ ಬಂದಿದ್ದಕ್ಕೆ ಅವ್ರದ್ದು ಗೇಟ್ ಫೀಸ್ ಕೊಡಲೇಬೇಕಾಗತ್ತೆ.
ಓಕೆ, ಎಲ್ಲಿರುತ್ತೆ ಸರ್ ಅದು? ಯಾವ ಪ್ಲೇಸಲ್ಲಿ?
ಅದು ನಮ್ಮ ಕೇರಳದಲ್ಲಿ ಎಲ್ಲ ಡಾಕಲ್ಲೂ ಇದೆ,
ಓಕೆ, ನಮ್ಮ ಕರ್ನಾಟಕದಲ್ಲಿ ಕಡಿಮೆ ಅಲ್ವಾ?
ಕರ್ನಾಟಕದಲ್ಲಿ ಕಮ್ಮಿ. ಕರ್ನಾಟಕದಲ್ಲೆಲ್ಲ ಈಗ ನೀವು ತದಡಿ ಮತ್ತು ಅಲ್ಲಿ ಇಲ್ಲಿ ಹೋದರೆ ಅದು ಎಂಟ್ರಿ ಫೀಸ್ 100-200 ರೂಪಾಯಿ ಎಂಟ್ರಿ ಫೀಸ್ ಇದೆ. ಅದು ಎಂಟ್ರಿ ಫೀಸ್ ಕೊಟ್ಟೋಗಿ ಒಳಗೆ ನೀರು ಬಿಟ್ಟು ಬರ್ಬೋದು. ಮತ್ತು ಈ ಕಾರ್ಡ್ ಪ್ಲೇಸ್ ಮನೆಗಳು ಇಲ್ದಿದ್ದಾಗ ಘಾಟ್ ಸೆಕ್ಷನ್ನಾಗ ಅಂಥದ್ರಾಗೆ ನಾವು ಜನ ಯಾವುದು ಇಲ್ದಿದ್ದ ಜಾಗದಲ್ಲಿ ಬಿಡ್ಬೋದು.
ಘಾಟಿ ಸೆಕ್ಷನ್ ಬಿಡ್ಬೋದು.
ಹ್ಞೂ
ಓಕೆ, ಇವಾಗ ಸಿಟಿಯಲ್ಲೆಲ್ಲ ಬಿಟ್ಟರೆ ತುಂಬ ಪ್ರಾಬ್ಲಮ್ ಅಲ್ಲ?
ಇಲ್ಲಪ್ಪ, ಸ್ವಲ್ಪ ನೀರು ತುಂಬ ಆದರೂ ಸ್ವಲ್ಪ ನೀರು ಸಿಡಿದ್ರೆ ಹಿಂದ್ಗಡೆ ಪಬ್ಲಿಕ್ ಗಲಾಟೆ ಮಾಡ್ತಾರೆ. ಹಾಂ,
ಹಾಗೆ ಅದು ಕೆಟ್ಟ ಸ್ಮೆಲ್ ಬರುತ್ತಲ್ವಾ?
ಸ್ಮೆಲ್ ಬರುತ್ತೆ, ಅದು ನಮಗೂ ತೊಂದರೆನೇ ಅದು.
ಹೌದು, ಅದಕ್ಕೆ ಹುಳ ಎಲ್ಲ ಆಗತ್ತೆ.
ಹಾಂ ಹಾಂ, ಹುಳ ಆಗುತ್ತೆ. ಈಗ ನಾವು ಫಿಶ್ ಮಿಲ್ಲೆಲ್ಲ ತೊಂದರೆ ಹಾಗೆ ಟ್ಯಾಂಕಲ್ಲಿ ಹುಳ ಆಗುತ್ತೆ, ಅದೆಲ್ಲರಿಗೂ ಒಂದು ತೊಂದರೆ.
ಹೌದು
ಅದು ಬಿಸಿಲು ಬಿದ್ದಾಗ ಇನ್ನೂ ಸ್ಮೆಲ್ ಜಾಸ್ತಿ ಬರುತ್ತೆ.
ಹೌದು, ಅದು ಡ್ರೈ ಆದಾಗೂ ಜಾಸ್ತಿ.
ಹ್ಞೂ ಜಾಸ್ತಿ ಸ್ಮೆಲ್ ಬರ್ತಾ ಇರುತ್ತೆ.
ಹಾಗೆ ಸರ್, ಕೊನೆಯಲ್ಲಿ ನಮ್ಮ ಕಾಶ್ಮೀರ ಕನ್ನಡಿಗ ಯೂಟ್ಯೂಬ್ ಚಾನಲ್ ಬಗ್ಗೆ ಏನು ಅನಿಸ್ತಾ ಇದೆ ಸರ್?
ಯಾಕಂದರೆ ಡ್ರೈವರ್ದು ಮತ್ತು ಫಿಶರಿಂಗ್ ಲೈನ್ ಬಗ್ಗೆ ಎಲ್ಲ ಸ್ವಲ್ಪ ಒಂದು ಮಾಹಿತಿ ಒಳ್ಳೆ ಚೆನ್ನಾಗಿ ಸಿಗ್ತಾ ಇದೆ. ಅದು ಗೊತ್ತಿಲ್ಲದಿದ್ದವರಿಗೂ ಗೊತ್ತಾಗುತ್ತೆ.
Okay okay sir, thank you, thank you so much sir, ಒಳ್ಳೆ ಮಾಹಿತಿ ನೀಡಿದ್ದಕ್ಕೆ.